ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಬೃಹತ್ ಕಾರ್ಯಕ್ರಮಕ್ಕೆ ಚಿಂತಾಮಣಿ ಮತ್ತು ಶಿಡ್ಲಘಟ್ಟದ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ಬೆಂಬಲ ಸೂಚಿಸಿದರು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಎಚ್ ಡಿ ದೇವೇಗೌಡರು, ಲೋಕಸಭಾ ಚುನಾವಣೆ ಮುಗಿಯುತ್ತಿದ್ದಂತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಇರುವುದಿಲ್ಲ. ಇದು ನನ್ನ ರಾಜಕೀಯದ ಅನುಭವದ ಮಾತು ಎಂದು ಕಾಂಗ್ರೆಸ್ ಸರ್ಕಾರ ಪತನದ ಬಗ್ಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಭವಿಷ್ಯ ನುಡಿದರು. ತಾಲೂಕು ಹಾಗೂ ಚಿಂತಾಮಣಿ ಕ್ಷೇತ್ರದ ಮಧ್ಯಭಾಗದಲ್ಲಿರುವ ವೈಹುಣಸೇನಹಳ್ಳಿ ಸಮೀಪ ಜೆಡಿಎಸ್ ಬಿಜೆಪಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. ಸಭೆಯಲ್ಲಿ ಮಾತನಾಡಿ, ನನಗೆ ಈಗ ತೊಂಬತ್ತೊಂದು ವರ್ಷ ವಯಸ್ಸು. ರಾಜ್ಯದ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿರುವ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಅಭ್ಯರ್ಥಿ ಪರ ಪ್ರಚಾರ ಮಾಡಲು ನಿರ್ಧಾರ ಮಾಡಿದ್ದೇನೆ. ಎರಡು ಹಂತದ ಚುನಾವಣೆ ನಡೆಯುತ್ತಿದೆ. ಈ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳಿಗೆ ಮತ ನೀಡಿ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಮತಯಾಚನೆ ನಡೆಸಿದರು. ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವಿಗೆ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಗೊರಮಡಗು ಗ್ರಾಮದಿಂದ ಸುಮಾರು ನೂರಕ್ಕಿಂತ ಹೆಚ್ಚು ಜನರು ಪಾಲ್ಗೊಂಡು ಬಿಜೆಪಿ ಜೆಡಿಎಸ್ ಪಕ್ಷಕ್ಕೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಬಿಎನ್ ರವಿಕುಮಾರ್, ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ, ಬಂಡೆಪ್ಪ ಕಾಶೆಂಪೂರ್, ಅರವಿಂದ್ ಲಿಂಬಾವಳಿ, ಸಮೃದ್ಧಿ ಮಂಜುನಾಥ್, ಇಂಚರ ಗೋವಿಂದರಾಜು, ವೈಎ ನಾರಾಯಣಸ್ವಾಮಿ, ಮಾಜಿ ಶಾಸಕ ಎಂ ರಾಜಣ್ಣ, ಸೀಕಲ್ ರಾಮಚಂದ್ರಗೌಡ, ಜೆಕೆ ಕೃಷ್ಣಾರೆಡ್ಡಿ, ಸೀಕಲ್ ಆನಂದಗೌಡ, ವೇಣುಗೋಪಾಲ್, ವಕ್ಕಲೇರಿ ರಾಮಣ್ಣ, ಬಂಕ್ ಮುನಿಯಪ್ಪ, ಉಜಗೂರು ರಾಮಣ್ಣ, ತಾದೂರು ರಘು ಮತ್ತಿತರರು ಹಾಜರಿದ್ದರು.
ಯಾವ ಸ್ಥಿತಿ ಇದೆ ಕಾಂಗ್ರೆಸ್? ರಾಹುಲ್ ಗಾಂಧಿಯವರೇ, ನಿಮ್ಮ ಅಜ್ಜ ಹದಿನೈದು ವರ್ಷ, ನಿಮ್ಮ ಅಜ್ಜಿ ಹದಿನೇಳು ವರ್ಷ, ನಿಮ್ಮಪ್ಪ ಆರು ವರ್ಷ. ನಲವತ್ತು ವರ್ಷ ಆಳಿದ ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಕೇರಳಕ್ಕೆ ಹೋಗಿದ್ದಾರೆ. ಕೇರಳ. ಸೋನಿಯಾ ಗಾಂಧಿ ರಾಜಸ್ಥಾನದಲ್ಲಿ ಹೋಗಿ ರಾಜ್ಯಸಭೆಗೆ ಸದಸ್ಯರಾಗಿದ್ದಾರೆ. ಈ ದೇಶದಲ್ಲಿ ಕಾಂಗ್ರೆಸ್, ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ.
ನಮ್ಮ ಕನಸು ಎ ಸಿ ಹೋಯ್ತು, ಫ್ರಿಡ್ಜ್ ಹೋಯ್ತು, ವಾಷಿಂಗ್ ಮಿಷಿನ್ ಹೋಯ್ತು, ಎಲೆಕ್ಟ್ರಿಕ್ ಹೀಟರ್ ಹೋಯ್ತು, ಗೀಸರ್ ಹೋಯ್ತು. ಅಲ್ಲಿ ಕೂಡ ನಮಗೆ ವಂಚನೆ ಮಾಡಿ, ಮೋಸ ಮಾಡಿ, ಸುಳ್ಳೇ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು. ಮೂರನೇದು ಯುವ ನಿಧಿ ಅಂತ ಹೇಳಿದ್ರು. ಯುವ ನಿಧಿಯಲ್ಲಿ ಇವತ್ತು ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು ಅಂತ ಹೇಳಿದ್ರು. ಡಿಗ್ರಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮೂರು ಸಾವಿರ ಅಂತ ಹೇಳಿದ್ರು. ಫಲಿತಾಂಶ ಬಂದ ತಕ್ಷಣ ಏನ್ ಹೇಳಿದ್ರು? ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಅಂತ ಹೇಳಿದ್ರು. ಬಹುಶಃ ಎರಡು.
ಎರಡ್ ಸಾವಿರದ ಹದಿನೈದರಿಂದ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ.
ಅಂತಲ್ಲ, ದೇಶದ ಒಂದು ಪರಿಜ್ಞಾನ ಜನಗ ಅರಿವಾಗ್ಲಿ, ದೇಶ ಕಾಯೋದು ಹೆಂಗೆ, ದೇಶ ರಕ್ಷಣೆ ಹೆಂಗೆ, ದೇಶ ಅಭಿವೃದ್ಧಿ ಆಗದ ರಾಜಕೀಯ ವ್ಯಕ್ತಿಗಳು ಕಾಂಗ್ರೆಸ್ನವರು ಯಾವ ತರ ರಾಜ್ಯ ಆ ನಡೆಸಿದ್ರು, ಮುನ್ನಡೆ ಹೆಂಗೆ ಬಂತು. ಇವಾಗ ಕೇವಲ ಹತ್ತು ವರ್ಷದಲ್ಲಿ ಮೋದಿಜಿಯವರು ಎಷ್ಟು ಉನ್ನತ ಮಟ್ಟಕ್ಕೆ ಭಾರತ ದೇಶವನ್ನು ಆ, ಮೇಲ್ಮಟ್ಟಕ್ಕೆ ತಂದಿದ್ದಾರೆ ಅಂದ್ರೆ ಹೇಳ ಹೇಳೋದಕ್ಕೆ ಸಾಧ್ಯವಿಲ್ಲ. ದೇಶದ ರಕ್ಷಣೆ, ಹಿಂದುತ್ವ, ರಾಮದೇವರ ಒಂದು ಪ್ರತಿಷ್ಠಾಪನೆ, ಇದೆಲ್ಲ ನೋಡಿಕೊಂಡು ನಮ್ಮ ಅಪ್ಪಾಜಿ ದೇವೇಗೌಡರು ಸಹಿತ ಆ, ಮೋದಿಜಿಯವರನ್ನು ಹೊಗಳಿ ಅವರ ಒಂದು ಪ್ರಶಂಸೆ ಏನು, ಅವರ ಒಂದು ದೇಶಕ್ಕಾಗಿ ಹಿಂದುತ್ವಕ್ಕಾಗಿ ಏನು ಬಾಧೆ ಬೀಳ್ತಾ ಇದ್ದಾರೆ. ಒಂದು ಹತ್ತು ವರ್ಷಗಳಲ್ಲಿ ಒಂದು ದಿನ ರಜೆ ಹಾಕದೆ ಹಿಂದೂ ಧರ್ಮಕ್ಕಾಗಿ ಭಾರತ ದೇಶಕ್ಕಾಗಿ ದುಡಿತಾ ಇರಿಸಬೇಕು ಅಂತ ಇಡೀ ದೇಶದ ಮೋದಿ ಹೆಂಗ್ ಕಾಯ್ತಾ ಇದ್ದಾರೋ sidlaghatta ಕ್ಷೇತ್ರಕ್ಕೆ ರವೀಂದ್ರ.
ಅಲ್ಲಿ ಜೆ ಡಿ ಎಸ್ ಅಲ್ಲಿ ಅಲೈನ್ಸ್ ಆಗಿರೋದಕ್ಕೆ ತಮ್ಮ ಒಂದು ಬೆಂಬಲ ಯಾವ ತರ ಇರುತ್ತೆ ಗೊರಮಡಗು ಗ್ರಾಮದಿಂದ?
ಕೋಲಾರ ಕೋಲಾರ ಏನು ಎನ್ ಡಿ ಎ ಅಭ್ಯರ್ಥಿಗೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ರವಿಯಣ್ಣವರು ಯಾವ ರೀತಿ ಅವರು ಶತಸಿದ್ಧಗಳನ್ನು ಮಾಡಿ ಅವರು ಪ್ರತಿಜ್ಞೆ ಮಾಡಿ ಇವತ್ತೇನು ನಮ್ಮ ದೇಶದ ಚುನಾವಣೆಗೆ ಅರ್ಥ ಮಾಡ್ಕೊಂಡು ಮೊನ್ನೆ ಅದೇ ರೀತಿ ಎರಡು ಸಲ ಸೋತು ಅವರ ಕಷ್ಟ ಅರ್ಥ ಮಾಡ್ಕೊಂಡು ಏನು ನಮ್ಮ ಜನತೆ ಕೊರತೆ ಇದೆ, ಆ ಕೊರತೆನ ನೀಗಿಸ್ಬೇಕನ್ನೋದೇ ಅವ್ರ ಗುರಿ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಅವ್ರು ಶಪಥ ಮಾಡಿ ಜನ ಆಯ್ಕೆ ಮಾಡಿದ್ರು. ಅದೇ ರೀತಿ ನಮ್ಗೆ ಇವತ್ತು ಇಡೀ ಎನ್ ಡಿ ಎ ಅಭ್ಯರ್ಥಿಗೆ ನಾನು ಹೆಚ್ಚಿನ ಮತಗಳನ್ನು ಕೊಡ್ಬೇಕಂತೇಳಿ ಅವರೊಂದು ಶಪಥ ಮಾಡಿದ್ದಾರೆ. ಅವರ ಪ್ರಾಮಾಣಿಕತೆ, ಅವರು ಈ ದೇಶಕ್ಕೆ ಚಿಂತನೆ ಮಾಡಿ ಇವತ್ತೇನು ಮೋದಿಜಿಯವರು ಇವತ್ತು ಹೇಳ್ಬೇಕಂದ್ರೆ ಇವತ್ತು ನಮ್ಮ ಜನಕ್ಕೆ ರಕ್ಷಣೆ ಕೊಟ್ಟು ನಿಂತು ಸೈನಿಕರಿಗೆ ಯಾವ ರೀತಿ ಇದು ಹಾಕಣಕ್ಕೆ ಇದಿರ್ಲಿಲ್ಲ ಅಂಥದ್ದೆಲ್ಲ ಕೊಟ್ಟು ಇವತ್ತು ದೇಶದಲ್ಲಿ ಎಷ್ಟು ಅಭಿವೃದ್ಧಿ ಹಿಂದೆ ಕುಂಠಿತ ಆಗ್ಬಿಟ್ಟಿದೆ. ಎಪ್ಪತ್ತು ವರ್ಷ ಕಾಂಗ್ರೆಸ್ ರಾಜ್ಯವರು ಮಾಡಿದ್ದಾರೆ. ಅದು ತಿಳ್ಕೊಂಬಿಟ್ರೆ ಇವತ್ತು ಪ್ರತಿಯೊಬ್ಬರು ನಿಮ್ಮಂತ ಪ್ರಜ್ಞಾವಂತರು ಎಲ್ಲರಿಗೂ ಗೊತ್ತೇ ಇದೆ. ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಮ ದೇಶದಲ್ಲಿ ಬರೀ ಕಾಂಗ್ರೆಸ್ ಅಂದ್ಬಿಟ್ರೆ ನಮ್ಗೆ ಓಟ್ಗಳಾಕ್ತಾರ ಅಂದ್ಬಿಟ್ಟು ಜನಗಳನ್ನ ಕುರಿಗಳು ಅನ್ಕೊಂಡು ಅವರು ಓಟ್ಗಳಾಕ್ಸ್ಕೊಂತ ಇದ್ದಾರೆ. ಅದು ತಪ್ಪು. ಇವತ್ತೆಲ್ಲ ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿದ್ದಾರೆ. ಅದರಿಂದ ಇವತ್ತು ಜನ ಎಚ್ಚೆತ್ಕೊಂಡು ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಏನು ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿದವ್ರು ಹೇಳ್ದಂಗೆ I A S officer ಅವ್ರು ಡಿ ಸಿ ಒಬ್ಬ ಅಧಿಕಾರ ತಗೊಂಡು ಅವರ ಕಷ್ಟ ಗೊತ್ತಿದೆ ಏನಂತ. ಇವತ್ತು ಜನಗಳ ಕಷ್ಟ ಅರ್ಥ ಮಾಡ್ಕೊಂಡು ಇವತ್ತು ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಏನಂತ ಹೇಳ್ತಾರೆ, ಚಿಕ್ಕಬಳ್ಳಾಪುರ ನಮ್ಮ ಕೋಲಾರ ಕಾಂಗ್ರೆಸ್.